ಮುತ್ತೆತ್ತಿಗೆ ಅಂದರೆ ನಾನು ಕಂಪನಿ ಬಿಟ್ಬಿಟ್ಟಿದ್ದೆ ಆವಾಗಲೇ, 3-4 ವರ್ಷ ಆಗಿತ್ತು. ಹೊರಗಡೆ ಪಿಕ್ಚರ್ ಡೈರೆಕ್ಷನ್ ಮಾಡ್ತಾಯಿದ್ದೆ. ಮುತ್ತೆತ್ತಿ ಅವರು ಯಾವಾಗಲೂ ಶ್ರಾವಣ ಮಾಸದಲ್ಲಿ ಶನಿವಾರ ದಿವಸ ಅಲ್ಲಿ ಅಭಿಷೇಕ ಮಾಡಿಸ್ತಾರೆ ಮುತ್ತೆತ್ತಿಯಲ್ಲಿ ಪ್ರತಿ ವರ್ಷ. ಅದು ಮಾಡೋ ಹೊತ್ನಾಗೆ ಇವರೆಲ್ಲ ಬೆಳಗ್ಗೆ ಬರ್ತಾರೆ. ಅಣ್ಣವ್ರು ಏನಂದ್ರೆ ಒಂದು ದಿವಸ ಹೋಗಿ ಮಲಗಿ ಬೆಳಗ್ಗೆನೇ ಎದ್ದು 4 ಗಂಟೆಗೆ ಹೋಗಿ ಕಾವೇರಿಯಲ್ಲಿ ಸ್ನಾನ ಮಾಡಿ ಬಂದು ಒಂದು ಉರುಳು ಸೇವೆ ಮಾಡ್ತಾರೆ. ಇಲ್ಲಾದ್ರಷ್ಟೇ, ಮಂತ್ರಾಲಯದರಷ್ಟೇ, ಯಾರಾದರೂ ಒಬ್ಬರು ಹಿಂದೆ ಇರ್ತೀವಿ ಪಂಚೆ ಹಿಡ್ಕೊಂಡು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮಂತ್ರಾಲಯದಲ್ಲೂ ಅಷ್ಟೇ, ಅಲ್ಲಿ ಅವ್ರಿಗೆ ಡೋರ್ ತೆಗೆದು ಬಿಡ್ತಾಯಿದ್ರು, ಬೇರೆ ಯಾರನ್ನೂ ಬಿಡ್ತಾಯಿಲ್ಲ. ಇವ್ರು ಹೋಗಿ ಫಸ್ಟು ಉರುಳು ಸೇವೆ ಮಾಡಿದ್ಮೇಲೆ ಬೃಂದಾವನದ ಹತ್ರ ಕೂಡ ಬಿಡ್ತಾಯಿದ್ರು ಅಣ್ಣವ್ರನ್ನ. ಅವ್ರು ಕೂತ್ಕೊಂಡು ಅಲ್ಲಿ ಒಂದು ಹಾಡು ಹಾಡೋರು ರಾಯರ ಮುಂದೆ. ಸೊ ಹಾಗಾಗಿ ಅವಾಗ ಕರೆಸ್ಬೇಕು ಅಂದರು. ಇಲ್ಲ ರೀ, ಅವ್ನು ಚಿಕ್ಕಣ್ಣ ಬಳ್ಳಾರಿಯಾಗಿದ್ದಾನೋ ಇಲ್ಲಿದ್ದಾನೋ ಗೊತ್ತಿಲ್ಲ ಅಂದ್ರೆ, ಇಲ್ಲೆಲ್ಲ ಇರ್ತಾರೆ ನೋಡಪ್ಪ ಅವ್ರಿಗೆ ಕಳಿಸು ಅಂತ ಹೇಳಿದ್ರು. ಅಕ್ಕವ್ರಿಗೆ ಹೇಳಿದ್ರು. ಅಕ್ಕವರು ರವಿ ಅಂತ ಒಬ್ಬರು ಇದ್ದಾರೆ, ಈಗ ಇದ್ದಾರೆ ಇನ್ನು. ಅವರು ಬಂದರು, ಈ ಥರ ಹುಡ್ಕೊಂಡು ಬಂದರು. ಹುಡ್ಕೊಂಬಂದು ನೋಡಪ್ಪ ಒಂದು ಪಂಚೆ, ಪ್ಯಾಂಟು, ಶರ್ಟು, ಬನಿಯನು ಇಟ್ಕೊಂಡು ಬರ್ಬೇಕಂತೆ, ಟವಲು, ಮುತ್ತೆತ್ತಿಗೆ ಹೋಗ್ತಾಯಿದ್ದಾರೆ ಅಣ್ಣವರು, ಅವ್ರ ಜೊತೇಲಿ ನೀನು ಹೋಗ್ಬೇಕಂತೆ. ಅಯ್ಯೋ ಬರ್ತೇನೆ ಬಂದು ಹೋದ್ವಿ. ಅಲ್ಲಿ ಮಲ್ಕೊಂಡ್ವಿ. ರಾತ್ರಿ 11 ಗಂಟೆವರೆಗೆ ಎದುರು ಬಿದ್ರು ಕುಂತ್ಕೊಂಡು ಮಾತಾಡಿದ್ವಿ, ಆನಂದವಾಗಿ ಮಾತಾಡಿದ್ವಿ. ಬೇಡ ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು ಅವ್ರಿಗೆ. ಅದಕ್ಕೆ ಮಾತಾಡೋಕೆ ನೀವು ಶುರು ಮಾಡಿದ್ರೆ ಅದು ಸ್ಟಾಪ್ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಬೇರೆ ವಿಷಯ ಹೇಳ್ಬಾರ್ದು. ನಮ್ಮ ಸಿನಿಮಾ ರಂಗ ಕಥೆಗಳು ಹೇಳಬೇಕು. ಆ ಕತೆ ಹಂಗಿತ್ತಣ್ಣ, ತಮಿಳಲ್ಲಿ ಒಂದು ಬಂತು, ತೆಲುಗಿನಲ್ಲಿ ಭಾಳ ಚೆನ್ನಾಗಿತ್ತಣ್ಣ, ಹಿಂದಿಲಿ ಭಾಳ ಚೆನ್ನಾಗಿ, ಅದ್ರ ಬಗ್ಗೆ ಮಾತಾಡಿ. ಎಷ್ಟನ್ನ ಬೆಳ್ತಕ್ಕನ ಮಾತಾಡ್ತಾರೆ.